ಅವರೆಕಾಳು ಹಾಕಿ ಅಕ್ಕಿ ತರಿಯಲ್ಲಿ ಉಪ್ಪಿಟ್ಟು ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ಅವರೆಕಾಳು ತೊಗೊಂಡಿದ್ದೀನಿ. ಉಪ್ಪು ಹಾಕೊಳ್ಳಿ. ಬಿಸಿನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ಸ್ವಲ್ಪ ಹೊತ್ತು. ಅಕ್ಕಿ ರವೆ ಅಂದರೆ ಹೀಗಿರುತ್ತೆ ಹೀಗಿರುತ್ತೆ. ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು ಫಸ್ಟಿಗೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇಷ್ಟ ಆಗಿದ್ರೆ ಸಾಕು, ಒಂದು ತಟ್ಟೆಗೆ ತೆಗೆದಿಟ್ಕೊಂಬಿಡಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆ, ತುಪ್ಪ ಹಾಕ್ಕೊಳ್ಳಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೆಚ್ಕೊಂಡಿರೋ ಈರುಳ್ಳಿ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳಿ. ಅರಶಿನದ ಪುಡಿ, ಸೈಜ್ ಟೊಮ್ಯಾಟೊ, ಬೇಯಿಸಿಟ್ಕೊಂಡಿರೋ ಅವಳೆ ಅವರೆಕಾಳು ಹಾಕೊಳ್ಳಿ. ಅದ್ರ ಮೇಲೆ ಒಂದು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ ಕಾಳನ್ನ. ಗ್ಲಾಸಲ್ಲಿ ಅಕ್ಕಿ ತರಿ ತೊಗೊಂಡಿದ್ರು ಅದೇ ಗ್ಲಾಸಲ್ಲಿ ನೀರು ಹಾಕೋಬೇಕು. ಎರಡು ಗ್ಲಾಸು ನೀರು ತೊಗೊಂಡ್ರೆ ಕರೆಕ್ಟಾಗಿ ಉದುದ್ರ ಆಗುತ್ತೆ. ನಾನು ಮೂರು ಗ್ಲಾಸ್ ಹಾಕೊತಾ ಇದ್ದೀನಿ. ಮೂರು ಗ್ಲಾಸು ನೀರು, ಬಿಸಿ ನೀರು ಹಾಕೊತಾ ಇದ್ದೀನಿ. ತರಿಗೆ ಒಂದು ಗ್ಲಾಸ್ ಎಕ್ಸ್ಟ್ರಾ ಹಾಕೋಬೇಕು, ಅವಾಗ ಸಾಫ್ಟಾಗಿ ಕುಕ್ ಆಗುತ್ತೆ. ಒನ್ ಒನ್ is to three ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೊಳ್ಳಿ, ಅವಾಗ ರುಚಿ ಚೆನ್ನಾಗಿ ಕೊಡುತ್ತೆ. ಬರುವಾಗ ಅಕ್ಕಿ ತರಿನ ಹಾಕೋಬೇಕು. ಈ ಥರ ಮಿಕ್ಸ್ ಮಾಡಿಬಿಡಿ, ಗಂಟಾಗೋದಿಲ್ಲ ನೋಡಿ. ಈ ಥರ ನಾವು ಒನ್ is to three ಹಾಕಿದ್ದೀವಲ್ಲ, ಸೊ ಗಂಟು ಆಗೋದಿಲ್ಲ. ಈ ಥರ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು ಐದು ನಿಮಿಷ ಕುಕ್ ಆಗಲಿ. ನೋಡಿ, ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ತಿರುಗಿಸ್ಬಿಟ್ಟು ಮತ್ತೆ ಲಿಡ್ ಹಾಕಿ ಕ್ಲೋಸ್ ಮಾಡಿ ಇನ್ನೊಂದೆರಡು ನಿಮಿಷ ಬಿಟ್ಬಿಡಿ. ಇಲ್ಲಿ ನಿಂಬೆಹಣ್ಣು ಹಾಕಬೇಕು. ನೋಡಿ, ಒಂದು ಫುಲ್ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಆಪ್ಷನಲ್ಲು ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಡಿ. ರೆಡಿ ಟು ಸರ್ವ್ ಅಕ್ಕಿ ತರಿ ಉಪ್ಪಿಟ್ಟು. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ.
ಅಕ್ಕಿ ತರೀಲಿ ಮಾಡಿರೋಂಥ ಉಪ್ಪಿಟ್ಟು ಅವರೆಕಾಳು ಹಾಕಿ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ನೀವು ರವೇಲಿ ಮಾಡೋಕ್ಕಿಂತ ಈ ಅಕ್ಕಿ ತರಿಯಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಿಡಿ ಉಪ್ಪಿನಕಾಯಿ, ಸ್ವಲ್ಪ ಅವಲಕ್ಕಿ, ಟ್ರೈ ಮಾಡಿ.